Hello friends, welcome back to Bullet Fairu channel. Banashankari 6 Stage 4th H ಬ್ಲಾಕಲ್ಲಿ south and west corner duplex ಮನೆ, 20 by 30 BDA. ಇದು ವೆಸ್ಟ್ ಫೇಸು, ಆ ಕಡೆ ಏನಿದೆಯಲ್ಲ ನಿಮಗೆ ಸೌತ್ ಫೇಸ್ ಬರುತ್ತೆ. ಡೂಪ್ಲೆಕ್ಸ್ ಮನೆ ಜೊತೆಗೆ ಒಂದು ಕಮರ್ಷಿಯಲ್ ಶಾಪ್ ಕೂಡ ಮಾಡಿಕೊಟ್ಟಿದ್ದಾರೆ. ವೆಸ್ಟ್ ಫೇಸಿಗೆ ನಮಗೆ 30ರಿಂದ ಜಾಸ್ತಿ ವೈಡಾಗಿದೆ, ಆ್ಯಕ್ಚುಲಿ ದೊಡ್ಡದಾಗಿದೆ ರಸ್ತೆ ಅಂತ ಹೇಳ್ಬೋದು. ಆ್ಯಂಡ್ ಮನೆ ಕೂಡ ರಸ್ತೆ ಬಗ್ಗೆ ಹೇಳ್ಬೇಕಂದ್ರೆ ಆಪೋಸಿಟ್ 40 ಅಡಿ ವೈಡ್ ಸಿಗುತ್ತೆ ವೆಸ್ಟ್ ಫೇಸಲ್ಲಿ, ಮತ್ತು ಸೌತ್ ಫೇಸಲ್ಲಿ ಕೂಡ 30 ಅಡಿ ವೈಡಾಗಿ ರಸ್ತೆ ಸಿಗುತ್ತೆ. ಫ್ರಂಟ್ ಎಲಿವೇಷನ್ನು ಈ ಥರ ಇದೆ. ಹಾಗೆ ಇಲ್ಲೊಂದು ಕಮರ್ಷಿಯಲ್ ಶಾಪ್ ಅಂತ ಹೇಳಿದ್ನಲ್ವಾ, ನೋಡಿ ಇಲ್ಲಿ ಒಂದು ಕಿರಾಣಿ ಅಂಗಡಿಗಾಗಲಿ, ಕ್ಲಿನಿಕ್ಕಿಗಾಗಲಿ, ಬ್ಯೂಟಿ ಪಾರ್ಲರ್ಗಾಗಲಿ ನೀವು ಬಾಡಿಗೆ ಕೊಡ್ತಾಯಿದ್ದೀರಾ ಅಂದ್ರೂ ಒಂದು 10,000 ರಿಂದ 12,000 ರೂಪಾಯಿ ಬಾಡಿಗೆ ಇಲ್ಲಿ ಎಕ್ಸ್ಪೆಕ್ಟೇಷನ್ ಇಟ್ಕೋಬಹುದು. ತುಂಬ ದೊಡ್ಡದಾಗಿದೆ ಜಾಗ, ಬಿಗ್ ಶಟರ್ ಎಲ್ಲ ಮಾಡಿಕೊಟ್ಟಿದ್ದಾರೆ. ವೆಂಟಿಲೇಷನ್ಗೆ ಒಂದು MS railings ಕೂಡ ಇದೆ. Okay, this is commercial space. ಹಾಗೆ ಈ ಮನೆ ಬಗ್ಗೆ CNC cutting gate, Fundermax attach ಆಗಿ ಈ ಕಡೆ ವಾಕಿಂಗ್ ಗೇಟ್ ಕೊಟ್ಟಿದ್ದಾರೆ. ಹಾಗೆ ಈ ಕಡೆ 4 ಫೋಲ್ಡಬಲ್ ಗೇಟು ಕಾರ್ಗಳು ಪಾರ್ಕ್ ಮಾಡೋದಕ್ಕೆ ಮಾಡಿಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಕಾರ್ ಪಾರ್ಕಿಂಗ್ ಏರಿಯಾ. ಫ್ಲೋರಿಂಗ್ ಬಂದು 1x1 ceramic tiles. ನಮಗಿಲ್ಲಿ Borwell ಸಿಗುತ್ತೆ. ಹಾಗೆ ಅಲ್ಲಿ sump ಇದೆ. ಇಲ್ಲಿ kaveri point. ನಮಗೆ 7 ಅಡಿ ಹೈಟು, 7 ಫೀಟ್ ಹೈಟು, 2x4 vitrified tiles ಕೊಟ್ಟಿದ್ದಾರೆ ಮೇಂಟೆನೆನ್ಸ್ ಈಸಿಗೋಸ್ಕರ. ಹಾಗೆ ಈ ಕಡೆ ಶೂ ರ್ಯಾಕು, ಅಲ್ಲಿ ನಿಮಗೆ ಗ್ಯಾಸ್ ಪ್ರಾವಿಷನ್ನು. ಕಾವೇರಿದು ಆಲ್ರೆಡಿ ತೋರಿಸಿದ್ದೀನಿ, ಇಲ್ಲಿದೆ. ಎಕ್ಸ್ಟ್ರಾ ಟ್ಯಾಪಿಂಗ್ ಎಲ್ಲ ಇಲ್ಲಿದೆ. EV ವೆಹಿಕಲ್ಸ್ಗಳು ಇದ್ದಾವೆ ಅಂದರೆ ಚಾರ್ಜ್ ಮಾಡೋದಕ್ಕೆ ಸರ್ಕ್ಯೂಟ್ಗಳು ಮಾಡಿಕೊಟ್ಟಿದ್ದಾರೆ. ಇಲ್ಲೊಂದಿದೆ, ಅಲ್ಲೊಂದಿದೆ. ಇದು ಪಾರ್ಕಿಂಗ್ ಲೇಔಟಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಇರುವಂತಹ ಲಕ್ಷಣ. ಇದು 4 ಫೋಲ್ಡಬಲ್ಲು CNC cutting, ಅದು ಬಿಗ್ಗು 1 ಫೋಲ್ಡಬಲ್ಲು. ಅಲ್ಲಿಂದ 2 ವೀಲರ್, ಈ ಕಡೆಯಿಂದ 4 ವೀಲರ್ನ ಪಾರ್ಕ್ ಮಾಡ್ಬೋದು. ಒಂದು ಕಾರ್ ಆರಾಮಾಗಿ ಪಾರ್ಕ್ ಮಾಡ್ಕೋಬೋದು. ಮೇಲ್ಗಡೆ ಹೋಗೋಣ. 4 ಕಡೆ ವೈಡ್ ಆಗಿದೆ. ಸ್ಟೇರ್ ಕೇಸು, ಲಪೋತ್ರ ಆ್ಯಂಟಿಸ್ಕಿಡ್ ಗ್ರಾನೈಟು, 304ಗೆ SS railings ಕೊಟ್ಟಿದ್ದಾರೆ. ಇಲ್ಲಿ ಮೇಲ್ಗಡೆಯಿಂದ ನಿಂತ್ಕೊಂಡು ಕೆಳಗಡೆ ಈ ಥರ ಇದೆ ಗೆಳೆಯರೆ, ನೋಡ್ಬೋದು. ಮನೆ ಚೆನ್ನಾಗಿದೆ. ಇದು ಸೌತ್ ವೆಸ್ಟ್ ಹೆಸರಿಗೆ ಈಸ್ಟ್ ಫೇಸು ಮೇನ್ ಡೋರ್ ಕೊಟ್ಟಿದ್ದಾರೆ. 4 ಕಡೆ ವೈಡಾಗಿ ಬರುತ್ತೆ ಸ್ಟೇರ್ ಕೇಸು, ಲಪೋತ್ರ ಆ್ಯಂಟಿಸ್ಕಿಡ್ ಗ್ರಾನೈಟು. ಬನ್ನಿ ಮೇಲೆ ಹೋಗೋಣ. ಮೇಲ್ಗಡೆ ಹೋಗೋಕ್ಕಿಂತ ಮುಂಚೆ ಸ್ಲೀಪರ್ಗಳು ಪ್ಲೀಸ್ ಇಲ್ಲೇ ಕೆಳಗಡೆ ಬಿಟ್ಟು ಮೇಲ್ಗಡೆ ಹೋಗಿ.
ಒಂದು ಸೈಡು 2x4 vitrified tiles ಕೊಟ್ಟಿದ್ದಾರೆ, ಇನ್ನೊಂದು ಸೈಡು ಪ್ಲೇನ್ ವಾಲ್ ಪೇಂಟ್ ಮಾಡ್ಕೊಳ್ಳೋದಕ್ಕೆ ಬಿಟ್ಟಿರುವಂಥದ್ದು. PVC false ceiling ಸಿಗುತ್ತೆ, ಲೈಟಿಂಗ್ ಎಲ್ಲ ಇನ್ಕ್ಲೂಡಿಂಗ್ ಇದೆ. ಹಾಗೆ ಮೇಲಿಂದ ಕೆಳಗಡೆ ಲೈಕ್ ಈ ಥರ ಇದೆ. ಮೇನ್ ಡೋರ್ ಬಗ್ಗೆ ಹೇಳಬೇಕಂದ್ರೆ ಟೀ ಕುಡ್ಡಲ್ಲಿ ಮಾಡಿರುವಂತಹ ಮೇನ್ ಡೋರು ಇದು. ಈಸ್ಟ್ ಫೇಸ್ ಬರುತ್ತೆ, ಸಿಂಪಲಾಗಿದೆ. ಒಳಗಡೆ ಎಂಟ್ರಿ ಆಗೋಣ. ಇದು ಹಾಲು, ಫುಲ್ ಫ್ಲೋರಿಂಗ್ ಬಂದು ಗ್ರ್ಯಾನೈಟು, ಆಪೋಸಿಟ್ ಬಿಗ್ ವಿಂಡೋ ಬರುತ್ತೆ, 4x6 big window. ಹಾಗೆ ಮೇಲ್ಗಡೆ ವಿನಿಯರ್ ಲ್ಯಾಮಿನೇಷನ್ ಮಾಡಿರುವ ಮತ್ತು POP attachment ಆಗಿ ಕೊಟ್ಟಿರುವಂಥ ಫಾಲ್ ಸೀಲಿಂಗು. ಈ ಕಡೆ ಎಲ್ಲ ನಿಮಗೆ ಬೇರೆ ಪಾರ್ಟೇಷನು. ನಾನೀಗ ವಿಂಡೋದ ಹತ್ರ ನಿಂತ್ಕೊಂಡು ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ. ನೋಡ್ತಾ ಇದ್ದೀರಾ, ಆಪೋಸಿಟ್ TV cabinet ಇದೆ. 150 ಇಂಚಸ್ TV ಇದ್ರೂ ಕೂಡ ಈಸಿಯಾಗಿ ಹ್ಯಾಂಗ್ ಮಾಡ್ಬೋದು. ಆಮೇಲೆ ಮೇನ್ ಡೋರ್ ಬಂದು ಟೀ ಕುಡ್ಡಿಂದ after finishing 2 inches heavy gauge ಆಗಿದೆ, ತುಂಬ ಚೆನ್ನಾಗಿದೆ. ಲೈಕ್ ಈ ಕಡೆ ನಾವು ಎಲ್ ಶೇಪು ಸೋಫಾನ ಆರಾಮಾಗಿ ಹಾಕ್ಕೋಬೋದು. ಸ್ಪೇಷಿಯಸ್, ತುಂಬ ದೊಡ್ಡ ಜಾಗ ಇದೆ ಇದು ಆ್ಯಕ್ಚುಲಿ. ಇದು ಒಂದು ಹಾಲ್ನ ಲಕ್ಷಣಗಳಾಗಿರುತ್ತೆ ಗೆಳೆಯರೆ. ಈಗ ಸ್ಟೇರ್ ಕೇಸು ಕೆಳಗಡೆ ಸ್ಟೋರೇಜ್ಗೋಸ್ಕರ ಮಾಡಿದ್ದಾರೆ ಅಥವಾ UPS ಪಾಯಿಂಟಲ್ಲಿ ಇರುತ್ತೆ. ಈ TV cabinet ಪಕ್ಕದಲ್ಲಿ pooja room, chain link staircase ಆಗಿರುತ್ತೆ. ಈಗ pooja room ತೋರಿಸ್ಕೊಡ್ತೀನಿ. ವಾಲ್ ಕ್ಲ್ಯಾಂಡಿಂಗ್ ಎಲ್ಲ ನೀವು ವಿನಿಯರ್ ಲ್ಯಾಮಿನೇಷನ್ ಮಾಡಿಕೊಟ್ಟಿರುವಂಥದ್ದು. ಹಿಚಿಂಗ್ ಗ್ಲಾಸು, ಶಟರ್ ಇದೆಲ್ಲ ಏನಿದೆಯಲ್ಲ ವಾಸ್ಕಲ್ಲೆಲ್ಲ ಟೀ ಕುಡ್ಡಿಂದಾಗಿರುತ್ತೆ. ಇದು ಹಿಚಿಂಗ್ ಗ್ಲಾಸು. ಇಬ್ಬರು ಹಿರಿಯರು ಕುತ್ಕೊಂಡು ಪೂಜೆನೂ ಮಾಡ್ಬೋದು, ಆ ಥರ ಮಾಡಿಕೊಟ್ಟಿದ್ದಾರೆ. ಸಖತ್ತಾಗಿದೆ. 2x4 vitrified tiles, golden border, toughen glass with painted. ಹಾಗೆ ಇಲ್ಲಿ ಆರ್ಚ್ ವರ್ಕು ವುಡ್ ವರ್ಕಲ್ಲಿ ಮಾಡಿರೋದು CNC ಕಟ್ಟಿಂಗಲ್ಲಿ. ಇಲ್ಲಿ ಲೆಫ್ಟ್ ನನ್ನ ಎಡಗಡೆಗೆ ಅಡುಗೆ ಮನೆ, ಎಲ್ ಶೇಪ್ ಸ್ಲ್ಯಾಬ್ ಕೊಟ್ಟಿದ್ದಾರೆ. ಅಕ್ರಾಲಿಕ್ ಲ್ಯಾಮಿನೇಷನ್ ಶೀಟು, ಎಲ್ಲ ಟ್ಯಾಂಟಮ್ ಬಾಕ್ಸ್ಗಳು ಕ್ಲೋಸ್ ಸಾಫ್ಟ್ನರ್ಸ್ ಆಗಿರುತ್ತೆ with G profile attachment. Overhead ವಾರ್ಡ್ರೋಬರ್ಗಳು ಅಷ್ಟೇ ಅಕ್ರಾಲಿಕ್ ಎಲ್ಲ, ಪ್ರೊಫೈಲ್ ಲೈಟ್ಗಳೆಲ್ಲ ಇನ್ಸ್ಟಾಲ್ ಮಾಡಿದ್ದಾರೆ. ಇಲ್ಲಿ ಚಿಮ್ನಿ ಪಾಯಿಂಟ್ ಕೊಟ್ಟಿದ್ದಾರೆ, ಇಲ್ಲಿ gas point, ಮತ್ತು ಇಲ್ಲಿ ಕಟ್ ಮಾಡಿಕೊಡ್ತಾರೆ, ಅಲ್ಲಿ ನಲ್ಲಿ ಪಾಯಿಂಟ್ ಬರುತ್ತೆ.
Aquaguard point ಅಲ್ಲಿ ಬರುತ್ತೆ. This is kitchen room. ಹಾಗೆ ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ ಅಂದರೆ dining hall area, wood work ಮತ್ತು POP attach ಮಾಡಿರುವಂಥ ಫಾಲ್ ಸೀಲಿಂಗ್ ಸಿಗುತ್ತೆ. ಇಲ್ಲಿ ನೀವು 6 to 8 seater ಇರುವಂತಹ ಡೈನಿಂಗ್ ಟೇಬಲ್ನ ಹಾಕ್ಕೋಬೋದು. ಇದರಲ್ಲಿ 2 ಫಿಕ್ಸೆಡ್ ಇರುತ್ತೆ, 2 ಓಪನ್ ಡೋರ್ ಇರುತ್ತೆ, ಬಾಲ್ಕನಿ ಕೂಡ ಇದೆ, ಯುಟಿಲೈಸ್ ಮಾಡ್ಕೋಬೋದು. ವೆಂಟಿಲೇಷನ್ ನೆಕ್ಸ್ಟ್ ಲೆವೆಲ್ ಬರುತ್ತೆ. ಇಲ್ಲಿ ಹಾಗೆ ಕ್ರ್ಯಾಕರಿ ಯೂನಿಟು, ಓವರ್ ಹೆಡ್ ವಾರ್ಡ್ರೋಬರ್ ಇದೆ, ಪ್ರೊಫೈಲ್ ಲೈಟ್ ಅಟ್ಯಾಚ್ ಮಾಡಿದ್ದಾರೆ. ಇಲ್ಲಿ ನಿಮಗೆ ಹ್ಯಾಂಡ್ ವಾಶ್ ಬರ್ಬೋದು I think, ಅಥವಾ ಅಕ್ವಾಗಾರ್ಡ್, ಸಾರಿ ಇದು ಮೈಕ್ರೋವೇವು, ಮಿಕ್ಸರ್ ಏನಾದ್ರು ಇಟ್ಕೊಳ್ಳೋದಕ್ಕೆ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಚೆನ್ನಾಗಿದೆ ಲುಕ್ ವೈಸು, ಸ್ಪೇಷಿಯಸ್ ಆಗಿದೆ. ಆಮೇಲೆ 200% ವಾಸ್ತು ಪ್ರಕಾರ ಮಾಡಿರುವಂಥ ಮನೆ ಇದಾಗಿರುತ್ತೆ. ಹಾಗೆ ಇದ್ರ ಎರಡರ ಪಕ್ಕದಲ್ಲಿ ಯುಟಿಲಿಟಿ ಇದೆ. 4 ಅಡಿ ವೈಡ್ ಆಗಿದೆ. ಇಲ್ಲೂ ಕೂಡ ಬಟ್ಟೆ ಗಿಟ್ಟೆ ಒಕ್ಕೊಳ್ಳೋದಕ್ಕೆ ಅಥವಾ ಮುಸ್ರೆ ತೊಳೆಯೋದಕ್ಕೆ ಸ್ಪೇಸ್ನ ಮಾಡಿಕೊಟ್ಟಿದ್ದಾರೆ. 2x4 vitrified tiles, exhaust fan ಎಲ್ಲ ಬಿಟ್ಟಿದ್ದಾರೆ. CNC ಕಟ್ಟಿಂಗಲ್ಲಿ ಸೇಫ್ಟಿ ವೈಸು ಮಾಡಿಕೊಟ್ಟಿರುವಂಥದ್ದು. ಎಲ್ಲ ಡೋರ್ ಆಗಲಿ ವಾಸಲಾಗಲಿ ಎಲ್ಲ ಟೀ ಕುಡ್ಡಲ್ಲಿ ಮಾಡಿಕೊಟ್ಟಿದ್ದಾರೆ. ಹ್ಯಾಂಡಲೆಲ್ಲ ಅಬ್ಸರ್ವ್ ಮಾಡಿ ನೋಡಿ, ಕ್ವಾಲಿಟಿ ವೈಸ್ ಕೊಟ್ಟಿರುವಂಥದ್ದು. ಇದು ಒಂದು ಕಾಮನ್ ಆಗಿ ಟಾಯ್ಲೆಟ್ ಆಗಿ ಕೂಡ ಮಾಡಿಕೊಟ್ಟಿದ್ದಾರೆ. Top to bottom vitrified tiles, ವೆಂಟಿಲೇಷನ್ಗೆ ಯಾವುದೇ ಥರದ ಅಡಚಣೆ ಇಲ್ಲ. ಇದು ಫಸ್ಟ್ ಫ್ಲೋರಲ್ಲಿರುವಂತಹ ಲಕ್ಷಣಗಳು ಗೆಳೆಯರೆ ಈ ಮನೆ ಬಗ್ಗೆ. ಚೆನ್ನಾಗಿದೆ. ಜನ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ, ಹಾಗಾಗಿ ಶಬ್ದ ಕೇಳಿಸ್ತಾ ಇರ್ಬೋದು. ಹಾಲ್ ಮಾತ್ರ ನೆಕ್ಸ್ಟ್ ಲೆವೆಲ್ಲು, ತುಂಬ ದೊಡ್ಡದು ಸ್ಪೇಷಿಯಸ್ ಬಂದಿದೆ. ಒಂದು ಬಿಗ್ ಫ್ಯಾಮಿಲಿ ಕೂಡ ಇಲ್ಲಿ ಸ್ಟೇ ಆಗ್ಬೋದು ಅಂತ ಹೇಳ್ಬೋದು. ಸೇಮ್ 3 ಅಡಿ ವೈಡು ಅಥವಾ 3.5 ಅಡಿ ಇದೆ ನನ್ನ ಪ್ರಕಾರ. ಸ್ಟೇರ್ಕೇಸು ವೈಡಾಗಿದೆ. ಟಫನ್ ಗ್ಲಾಸ್ ಹಾಕಿದ್ದಾರೆ 12 mm ಇಂದು, ಅದಕ್ಕೆ SS railings attach ಆಗಿ. ಈ ಕಡೆ ವುಡ್ ವರ್ಕ್ ಎಲ್ಲ. ಮೇಲ್ಗಡೆ ವೆಂಟಿಲೇಷನ್ಗೆ ಬಿಗ್ ವಿಂಡೋ ಕೊಟ್ಟಿದ್ದಾರೆ, ಬೆಳಕು ಇಲ್ಲಿಂದನೂ ಬರುತ್ತೆ. ಮೇಲ್ಗಡೆಯಿಂದ ಕೆಳಗಡೆ ಲುಕ್ಕು. ಈಗ 2 ಬೆಡ್ರೂಮ್ ಬರುತ್ತೆ ಇಲ್ಲಿ, ಒಂದು ಮಾಸ್ಟರ್ ಬೆಡ್ರೂಮು, ಒಂದು ಚಿಲ್ಡ್ರನ್ ಬೆಡ್ರೂಮು. ಇದು ಬಂದು ನಿಮಗೆ ಸ್ಟಡಿ ಕ್ಯಾಬಿನೆಟು, 2 ಸಿಸ್ಟಮ್ ಇಟ್ಕೊಂಡು ವರ್ಕ್ ಫ್ರಮ್ ಹೋಮ್ ಬೇಕಾದ್ರೆ ಮಾಡ್ಕೋಬೋದು. ಪ್ರೊಫೈಲ್ ಲೈಟ್ ಸಮೇತ POP fall ceiling ಮಾಡಿಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಮೇಲ್ಗಡೆಯಿಂದ ಕೆಳಗಡೆ ಲುಕ್ ಈ ಥರ ಇದೆ. ಇದು ಮಾಸ್ಟರ್ ಬೆಡ್ರೂಮು, ಇದು ಚಿಲ್ಡ್ರನ್ ಬೆಡ್ರೂಮು. ಮಾಸ್ಟರ್ ಬೆಡ್ರೂಮ್ನ ತೋರಿಸ್ಕೊಡ್ತೀನಿ ನೋಡಿ. ಇದು ಕಿಂಗ್ ಸೈಜ್ ಕಾಟು, ಹೈಡ್ರಾಲಿಕ್ ಲಿಫ್ಟು, ಮಾನ್ಸೂನ್ಗೆ ತಕ್ಕಂತೆ ಬಟ್ಟೆ ಬರೆ ಏನಾದರೂ ಇದ್ದರೆ ಬೆಡ್ಶೀಟ್ಗಳು ಇಟ್ಕೋಬೋದು. ಈ ಕಡೆ ಓಪನ್ ಡೋರ್ ವಾರ್ಡ್ರೋಬರ್ಗಳು ಕೊಟ್ಟಿದ್ದಾರೆ, ಈ ಕಡೆನೂ ಆ ಕಡೆನೂ. ವಾಲ್ ಕ್ಲ್ಯಾನಿಂಗ್ ಎಲ್ಲ ವುಡ್ ವರ್ಕು, ಇಂಟೀರಿಯರ್ ವರ್ಕ್ ಮಾಡಿಕೊಟ್ಟಿರುವಂಥದ್ದು, POP fall ceiling.
ಈ ಕಡೆ ಒಂದು ಬಾತ್ರೂಮ್ ಬರುತ್ತೆ, ಮತ್ತು ಇಲ್ಲಿ ಬಾಲ್ಕನಿ ಅದೆಲ್ಲ ಇದೆ. ಫಸ್ಟ್ ಈ ಕಡೆ ಕವರ್ ಮಾಡಿ ತೋರಿಸ್ಬಿಡ್ತೀನಿ. ಇದು ಬಾತ್ರೂಮ್, ಮಾಸ್ಟರ್ ಬೆಡ್ರೂಮ್ನ ಬಾತ್ರೂಮು. ವಾಲ್ ಮೌಂಟ್ ಕಮೋಡ್ ಸಿಗುತ್ತೆ. Jaguar basic fitting. ನೀವು ಡ್ರೈ ಆ್ಯಂಡ್ ವೆಟ್ಟು ಪಾರ್ಟೇಷನ್ ಮಾಡ್ಕೋಬೋದು, ಆಪ್ಷನ್ ಬಿಟ್ಟಿದ್ದಾರೆ. ಫ್ಯೂಚರ್ ಬೇಕಾದ್ರೆ ಮಾಡ್ಕೋಬೋದು. ತುಂಬ ದೊಡ್ಡದಾಗಿದೆ ಬಾತ್ರೂಮು. ಇದು ನೋಡಿ, TV cabinet ಎಲ್ಲ ವಾಲ್ ಮೌಂಟ್ ಆಗಿರುತ್ತೆ. ಕ್ವಾಲಿಟಿ ವೈಸು ಲ್ಯಾಮಿನೇಷನ್ ಶೀಟ್ ಮಾಡಿರುವಂಥದ್ದು ಚೆನ್ನಾಗಿದೆ. ಫ್ಯಾನ್ಸಿ ಲೈಟು, ಓಪನ್ ಡೋರ್ ವಾರ್ಡ್ರೋಬರು, ಇಲ್ಲಿ ಡ್ರೆಸ್ಸಿಂಗ್ ಕ್ಯಾಬಿನೆಟ್ಟು ಮತ್ತು ಬಾಲ್ಕನಿ. ಬಾಲ್ಕನಿ ಕೂಡ 2 ಡೋರ್ ಓಪನ್ ಇರುವಂತಹ ಬಾಲ್ಕನಿ ಮಾಡಿಕೊಟ್ಟಿದ್ದಾರೆ. ಸೇಫ್ಟಿಗೋಸ್ಕರ ಟಫ್ ಆ್ಯಂಡ್ ಗ್ಲಾಸ್ ಹಾಕಿದ್ದಾರೆ, SS railings. ಇದು ಆ್ಯಕ್ಚುಲಿ ಕನೆಕ್ಟಿವಿಟಿ. ನಾವು ಈ ಕಡೆಯಿಂದ ಚಿಲ್ಡ್ರನ್ ಬೆಡ್ರೂಮ್ಗೂ ಹೋಗ್ಬೋದು, ಚಿಲ್ಡ್ರನ್ ಬೆಡ್ರೂಮಿಂದ ಈ ಕಡೆ ಬಾಲ್ಕನಿಗೂ ಬರಬಹುದು. ಬೇಡ ಅಂದರೆ ಮಧ್ಯದಲ್ಲಿ ಪಾರ್ಟೇಷನ್ ಬೇಕಾದ್ರೆ ಮಾಡ್ಕೋಬೋದು. ಇದೊಂದು ಮಾಸ್ಟರ್ ಬೆಡ್ರೂಮ್ ಆಯಿತಾ. ಈಗ ಚಿಲ್ಡ್ರನ್ ಬೆಡ್ರೂಮ್ ತೋರಿಸ್ಕೊಡ್ತೀನಿ. Children bedroom opposite dressing cabinet, ವಾರ್ಡ್ರೋಬರೆಲ್ಲ ನೋಡ್ತಾ ಇದ್ದೀರಾ. ಈ ಕಡೆ ಡ್ರೆಸ್ಸಿಂಗ್ ಕ್ಯಾಬಿನೆಟ್ ಪಕ್ಕ ನೀವೇನು ನೋಡ್ತಿದ್ದೀರಾ, ಇಲ್ಲಿ ಕಿಂಗ್ ಸೈಜ್ ಕಾಟ್ ಹಾಕ್ಕೋಬೋದು. ಕಾಟ್ನ ಕೊಟ್ಟಿಲ್ಲ ಇವರು. ಮೇಲ್ಗಡೆ ಲೈಟಿಂಗ್ ಕಲರ್ಸ್ ಚೇಂಜ್ ಆಗುತ್ತೆ ಆಟೋಮೆಟಿಕ್ಲಿ. ಯಾವ ಕಲರ್ ಬೇಕಾದ್ರೂ ಬೇಕಾದ್ರೆ ಚೇಂಜ್ ಮಾಡ್ಕೊಂಡು ಹೊರಡ್ಬೇಕಾದ್ರೆ ಮಾಡ್ಕೋಬಹುದು. ಈ ಡೋರ್ ಹಿಂದ್ಗಡೆನೂ ಸ್ಪೇಷಿಯಸ್ ಆಗಿದೆ. ನಾವು ಆರಾಮಾಗಿ ಇಲ್ಲೂ ಕೂಡ ಒಂದು ಕಿಂಗ್ ಸೈಜ್ ಕಾಟ್ನ ಹಾಕೋಬೋದು. ಇಲ್ಲಿ ಜಸ್ಟು ಒಂದು ಕಾಟ್ ಮಾತ್ರ ಪ್ರೊವೈಡ್ ಮಾಡಿದ್ದಾರೆ, ಉಳಿದಿರೋ 3 ಬೆಡ್ರೂಮ್ಗಳಿಗೂ ಇಲ್ಲ. ಟೋಟಲ್ 4 ಬೆಡ್ರೂಮ್ ಬರುತ್ತೆ. ಡ್ರೆಸ್ಸಿಂಗ್ ಕ್ಯಾಬಿನೆಟು ಎಲ್ಲ ವಾರ್ಡ್ರೋಬರ್ಗಳಲ್ಲಿ ನಿಮಗೆ ಸೆನ್ಸರ್ ಲೈಟಿಂಗ್ ಇನ್ಸ್ಟಾಲ್ ಮಾಡಿದ್ದಾರೆ. ಜಸ್ಟ್ ಡೋರ್ ಓಪನ್ ಮಾಡಿ ಕ್ಲೋಸ್ ಮಾಡಿದರೆ ಸಾಕು, ಆಟೋಮೆಟಿಕ್ಲಿ ಆಫ್ ಆಗುತ್ತೆ, ಆನ್ ಆಗುತ್ತೆ. ಸರಿನಾ? ಈ ವಾರ್ಡ್ರೋಬರ್ ಹಿಂದ್ಗಡೆನೇ ನಮಗೆ ಒಂದು ಬಾತ್ರೂಮ್ ಬರುತ್ತೆ. This is children bedroom bathroom ಆಗಿರುತ್ತೆ. ವಾಲ್ ಮೌಂಟ್ ಕಮೋಡು ಅದೆಲ್ಲ ಇದೆ. 2x4 vitrified tiles top to bottom. ಸರಿನಾ? ಇದು ಬಾಲ್ಕನಿ ಈ ಬೆಡ್ರೂಮ್ಗೆ. ನೋಡಿ, ನಾನು ಹೇಳಿದ್ದೆಲ್ಲ ಆ ಕಡೆಯಿಂದನೂ ಬರ್ಬೋದು, ಈ ಕಡೆಯಿಂದನೂ ಬರ್ಬೋದು. ಬೇಡ ಅಂದರೆ ಪಾರ್ಟೇಷನ್ ಮಾಡ್ಕೋಬೋದು. ಮೇಂಟೆನೆನ್ಸ್ ಈಸಿ. ವೆಟ್ರಿಫೈಡ್ ಟೈಲ್ಸ್ ಎಲ್ಲ ಕೊಟ್ಟಿದ್ದಾರೆ, ಹಾಗಾಗಿ ಆ್ಯಂಟಿ ಸ್ಕಿಡ್ ಫ್ಲೋರಿಂಗ್ ಕೊಟ್ಟಿದ್ದಾರೆ. ಟೀ ಕುಡ್ ಎಲ್ಲ ಒಟ್ಟು ಎಲ್ಲ ಕಡೆ ಟೀ ಕುಡ್ಡೆ. ಇದು ಇಷ್ಟು ಈ ಸೆಕೆಂಡ್ ಫ್ಲೋರ್ನ ಲಕ್ಷಣಗಳು ಈ ಮನೆ ಬಗ್ಗೆ. ನೆಕ್ಸ್ಟ್ ಫ್ಲೋರಿಗೆ ಮೂವ್ ಆಗೋಣ. ನಿಮಗೆ ವೆಂಟಿಲೇಷನ್ ಮಾತ್ರ ಸಖತ್ ಬರುತ್ತೆ ಇಲ್ಲಿ ಮತ್ತು ಮೇಲ್ಗಡೆ ಚೆನ್ನಾಗಿದೆ ನೋಡಿ, ಟಾಪ್ ಟು ಬಾಟಮ್. ದಯವಿಟ್ಟು ಯಾರು ವೀಡಿಯೋ ನೋಡ್ತಾಯಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ದೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ಈಗ ನಾನು ನಿಮಗೆ ಥರ್ಡ್ ಫ್ಲೋರ್ ಕರ್ಕೊಂಬಂದಿನಿ. ಥರ್ಡ್ ಫ್ಲೋರಲ್ಲಿ ಒಂದು ಗೆಸ್ಟ್ ಬೆಡ್ರೂಮ್ ಇದೆ, ಒಂದು ಮಲ್ಟಿಪರ್ಪಸ್ ರೂಮ್ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಮೇಲ್ಗಡೆಯಿಂದ ಕೆಳಗಡೆ ಸ್ಟೇರ್ಕೇಸ್ ಈ ಥರ ಇದೆ. ಇದು ಗೆಸ್ಟ್ ಬೆಡ್ರೂಮ್, ಹೆವಿ ದೊಡ್ಡದಾಗಿದೆ. ಎಲ್ಲ ಬೆಡ್ರೂಮ್ಗಳಿಗೂ ಬಾಲ್ಕನಿ ಸಿಗುತ್ತೆ. Next level. Okay, flooring ಬಂದು ಗ್ರಾನೈಟು. ಹಾಗೆ ಈ ಕಡೆ ಸೆನ್ಸರ್ ಲೈಟಿಂಗ್, ಎಲ್ಲ ವಾರ್ಡ್ರೋಬ್ಗಳಿಗೂ ಸೆನ್ಸರ್ ಲೈಟ್ ಇದೆ. ಕೆಳಗಡೆನೂ ಅಷ್ಟೇ, ಎಲ್ಲ ಮೇಲ್ಗಡೆನೂ ಅಷ್ಟೇ. Sliding door wardrobe, balcony, POP false ceiling. ವೆಂಟಿಲೇಷನ್ಗೆ ಎರಡು ಬಿಗ್ ವಿಂಡೋ ಕೊಟ್ಟಿದ್ದಾರೆ. ಎಷ್ಟೇ ಜನ ಗೆಸ್ಟ್ಗಳು ಬಂದರು ಇಲ್ಲಿ ಸ್ಟೇ ಆಗ್ಬೋದು. ಬಿಗ್ TV cabinet ಸಮೇತ. ಓಕೆ, ಅಲ್ಲಿಗೆ ಸೆಕೆಂಡ್ ಫ್ಲೋರಲ್ಲಿ ಸ್ಟಡಿ ಕ್ಯಾಬಿನೆಟ್ ಕೊಟ್ಟಿದ್ದರು ಅಲ್ಲಿ ಆ ಜಾಗದಲ್ಲಿ. ಇಲ್ಲಿ ಬಾತ್ರೂಮ್ ಕೊಟ್ಟಿದ್ದಾರೆ, ಹಾಗಾಗಿ ರೂಮ್ ದೊಡ್ಡದಾಗಿ ಬಂದಿದೆ. ಡ್ರೆಸ್ಸಿಂಗ್ ಕ್ಯಾಬಿನೆಟ್ ಇಲ್ಲಿ, ಅದರ ಪಕ್ಕದಲ್ಲಿ ಬಾತ್ರೂಮು. ಬಾಲ್ ಮೌಂಟ್ ಕಮೋಡ್ ಎಲ್ಲ ಕಡೆ. ಬಾಲ್ಕನಿ ಇದೆ, ಆ್ಯಸ್ it is same ತೋರಿಸ್ಕೊಟ್ಬಿಡ್ತೀನಿ ಮತ್ತೆ ನೀನು. ಇದು Banashankari 6 stage, 4th H block. Okay, ಈಗ ನೆಕ್ಸ್ಟ್ ಫ್ಲೋರು ಹೋಗೋಕ್ಕಿಂತ ಮುಂಚೆ ಮಲ್ಟಿಪರ್ಪಸ್ ರೂಮ್ ಇದೆ, ತೋರಿಸ್ಕೊಡ್ತೀನಿ. ನೋಡಿ, ಇದು ಮಲ್ಟಿಪರ್ಪಸ್ ಏನಕ್ಕೆ ಹೇಳ್ತೀನಿ ಅಂತಂದರೆ, ನೀವು ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಯಾವ ಥರ ಬೇಕೋ ಆ ಥರ ಬೇಕಾದ್ರೆ ಇದು ನಾವು ಮಾಡ್ಕೋಬೋದು. ಜಿಮ್ಮು, ಯೋಗ, ಹೋಮ್ ಥಿಯೇಟ್ರು, ಅಥವಾ ಇನ್ನೊಂದು ರೂಮ್ ಥರ ಆದರೂ ಮಾಡ್ಕೋಬೋದು. 2x4 vitrified tiles, wooden pattern. ಇಷ್ಟೇ ಓಪನ್ ಇರೋದು. ನಿಮ್ಗೆ ಅದು ಬೇಕಾದ್ರೆ ಕ್ಲೋಸ್ ಮಾಡಿಕೊಂಡ್ರೆ ರೂಮ್ ಥರ ಆಗ್ಬಿಡುತ್ತೆ. ಅಥವಾ UPVC sliding window ಹಾಕ್ಕೊಂಡ್ರೆ ಬೆಳಕು ಬರುತ್ತೆ, ಮಳೆ ಬಂದಾಗ ಅವಾಯ್ಡ್ ಆಗುತ್ತೆ. Okay, this is fourth one. ಆಮೇಲೆ ಇನ್ಬಿಲ್ಟ್ ಸ್ಟೇರ್ಕೇಸ್ ಇದು. ಎಲ್ಲರೂ ಈ ಕಡೆ ಲ್ಯಾಡರ್ ಕೊಡ್ತಾರಲ್ವ, ಇದು ಇಲ್ಲಿದ್ದಾನೆ ಒಳಗಡೆ ಓಡಾಡ್ಬೋದು. ಇದು ಇತ್ತೀಚೆಗೆ ಚೆನ್ನಾಗಿರೋದು ಆ್ಯಕ್ಚುಲಿ. ಟಾಪ್ ಟು ಬಾಟಮ್ ನಮಗೆ ಸ್ಟೇರ್ಕೇಸ್ ಲೈಟ್ ಎಲ್ಲ ಸಿಗುತ್ತೆ. ನ್ಯಾಚುರಲ್ ಲೈಟ್ಗೋಸ್ಕರ ನಮಗೆ ಸ್ಕೈ ಲೈಟ್ನ ಕೊಟ್ಟಿದ್ದಾರೆ ಮೇಲ್ಗಡೆ. Sky light with safety wise. ಆ ಕಡೆ ಹೋಗೋದಕ್ಕೆ ಗೇಟ್ನ ಕೊಟ್ಟಿದ್ದಾರೆ. ಅಂದರೆ ಸ್ಟೇರ್ ಕೇಸಿಗೆ ಹೈ ಗೇಜ್ ಮೆಟಲಲ್ಲಿ ಮಾಡಿರುವಂತಹ ಗೇಟು, ಡೋರು. ಇಲ್ಲಿ washing machine point, inlet, outlet, plug point, ಮತ್ತು ಇಲ್ಲಿ ಲಿಕ್ವಿಡ್ ಎಲ್ಲ ಇಟ್ಕೊಳ್ಳೋದಕ್ಕೆ.
ಎರಡು ಪಾರ್ಟೇಷನ್ ಮಾಡಿದ್ದಾರೆ. ಕೇಬಲ್ ವರ್ಕ್ ಎಲ್ಲ ಮಾಡಿದ್ದಾರೆ. ಬಟ್ಟೆ ಒಣಗೋದಕ್ಕೆ ಕಂಬಿ ಮತ್ತು ಮೇಲ್ಗಡೆ ಹೋಗೋದಕ್ಕೆ ಲ್ಯಾಡರು. 1500 ಲೀಟರ್ ಸಿಂಟೆಕ್ಸ್ ಮೇಲ್ಗಡೆ. Hand wash area open. ಇದಿಷ್ಟು ಈ ಮನೆಯ ಲಕ್ಷಣಗಳು ಗೆಳೆಯರೆ. ವಾಜರಹಳ್ಳಿ ಮೆಟ್ರೋ ಸ್ಟೇಷನ್ 1.5 ಕಿಲೋಮೀಟರ್ ಆಗ್ಬೋದು. KSIT college ಹತ್ರ 1 ಕಿಲೋಮೀಟ್ರ್ ಆಗುತ್ತೆ. ಡಿ ಮಾರ್ಟ್ ಎಲ್ಲ ಇದೆ ಹತ್ರ. Banashankari 6 stage 4th H block, 20 by 30 south west corner, BDA. 1 ಕೋಟಿ 90 ಲಕ್ಷ ಕೇಳ್ತಾ ಇದ್ದಾರೆ. Price ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ಕ್ವಾಲಿಟಿ ವೈಸ್ ಕಾಂಪ್ರಮೈಸ್ ಆಗಿಲ್ಲ. ಇಂಟೀರಿಯರ್ ವರ್ಕ್ ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಈ ಮನೆ ಫುಲ್ Details ಬೇಕನ್ನಾಗಿದ್ದರೆ ಪ್ಲೀಸ್ ಒಂದು ಸಲ ವಿಸಿಟ್ ಮಾಡಿ. ಡೈರೆಕ್ಟಾಗಿ ಇನ್ನೊಂದು ಸಲ ಎಕ್ಸ್ಪ್ಲನೇಷನ್ ಮಾಡ್ತೀನಿ. ಇನ್ನು ನನ್ನ ಹೆಚ್ಚಿನ ವೀಡಿಯೋಗಳಿಗೋಸ್ಕರ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ತೊಗೊಳ್ಳೋರಿಗೆ ಶೇರ್ ಮಾಡಿ. Thank you so much.